ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ಮಂಗಳವಾರದ ವ್ಲಾಗ್ ಆ್ಯಂಡ್ ಮಂಗಳವಾರ ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ಈವ್ನಿಂಗು ಒಂದು ಸ್ನ್ಯಾಕ್ಸನ್ನು ಮಾಡ್ತಾಯಿದ್ದೀನಿ. ಅದೇನೆಂದರೆ ಪಾಲಕ್ ಪಕೋಡ ಅಥವಾ ಪಾಲಕ್ ಬಜ್ಜಿ ಅಂತ ಹೇಳ್ಬೋದು. ಸೊ ಇವಾಗ ತುಂಬಾ ಚಳಿ ಬಿಡ್ತಾ ಇದೆ, ಹಾಗಾಗಿ ಈವ್ನಿಂಗ್ ಏನಾದರೂ ತಿನ್ನೋಕೆ ಬೇಕಾಗಿರುತ್ತೆ. ಸೊ ಮನೆಯಲ್ಲೇ ಫ್ರೆಶ್ ಆಗಿ ಬಜ್ಜಿಯನ್ನು ಮಾಡ್ಕೊಳ್ಬೋದು. ಸೊ ಇಂಗ್ರೀಡಿಯೆಂಟ್ಸ್ ನೋಡಿ, ಕೊತ್ತಂಬರಿ ಸ್ವಲ್ಪ, ಒಂದೆರಡು ಮೆಣಸಿನ್ಕಾಯಿ, ನಂತರ ಪಾಲಕ್ ಒಂದು ನಾಲ್ಕೈದು ಎಲೆ ಸಾಕು, ನಂತರ ಒಂದೆರಡು ಈರುಳ್ಳಿ ಮತ್ತು ಹಿಟ್ಟು. ಸೊ ಇವಾಗ ಇದು ಹಿಟ್ಟನ್ನು ಇಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಸೊ ಇವಾಗ ನಾನಿಲ್ಲಿ ಕಡಲೆ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಸೊ ಈ ಬ್ಯಾಟರನ್ನು ಮುಂಚೆನೇ ರೆಡಿ ಮಾಡಿಬಿಟ್ಟು ಒಂದು 10 ನಿಮಿಷದ ಕಾಲ ಇಡಬೇಕು. ಆ್ಯಂಡ್ ಇದರೊಳಗೆ ಸೋಡಾ ಹಾಕಿಬಿಟ್ಟು ಒಂದು 10 ನಿಮಿಷ ಇಟ್ಟರೆ ತುಂಬಾ ಚೆನ್ನಾಗಿ ಬರುತ್ತೆ ಬಜ್ಜಿ. ಸೊ ಇವಾಗ ನೀರು ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ನೋಡಿ, ನೀರಿಲ್ಲಿ ಜಾಸ್ತಿ ಹಾಕೋಕೆ ಹೋಗಬಾರ್ದು, ಸ್ವಲ್ಪ ನೋಡಿಕೊಂಡೇ ಹಾಕಬೇಕು. ಜಾಸ್ತಿ ಆಗಿಬಿಟ್ರೆ ಮತ್ತೆ ಹಿಟ್ಟು ತೊಗೊಳ್ಬೇಕಾಗುತ್ತೆ. ಸ್ವಲ್ಪ ಗಟ್ಟಿಯಾಗಿಯೇ ಇದನ್ನು ಕಲಿಸ್ಕೊಳ್ಬೇಕು. ಸೊ ಇವಾಗ ಇದನ್ನೆಲ್ಲನೂ ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ಇವಾಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಪಾಲಕ್ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ. ಸೊ ಮೆಣಸಿನ್ಕಾಯಿನ ನಾನು ನಂತರದಲ್ಲಿ ಹಾಕ್ತೀನಿ, because ತುಂಬಾ ಖಾರ ಬಿಡುತ್ತೆ. ಸೊ ಮಾಡೋ ಹೊತ್ತಲ್ಲಿ ಅದನ್ನು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ತೀನಿ. ಇವಾಗ ಸೋಡಾ ಕೂಡ ಹಾಕ್ತಾ ಇದ್ದೀನಿ. ಸೊ ಇವಾಗ ಇದನ್ನು ಒಂದು 10 ನಿಮಿಷದ ಕಾಲ ಮುಚ್ಚಿಬಿಟ್ಟಿಡೋಣ. ಸೊ ಆವಾಗ ಹಿಟ್ಟು ಚೆನ್ನಾಗಿ ಆಗಿರುತ್ತೆ. ಸೊ ಇವಾಗ ನೋಡಿ 10 ನಿಮಿಷ ಆಯಿತು. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು. ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯೋಕ್ಕಿಡೋಣ. ಇವಾಗ ಇದರಲ್ಲಿ ಸ್ವಲ್ಪ ಓಮ್ ಕಾಳು ಹಾಕ್ತಾ ಇದ್ದೀನಿ, ಅಂದರೆ ಅಜ್ವೈನ ಹಾಕ್ತಾ ಇದ್ದೀನಿ, ನಂತರ ಉಪ್ಪು. ಸೊ ಇವಾಗ ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಜೀರಿಗೆ, ನಂತರ ಕೊನೆಯಲ್ಲಿ ಈರುಳ್ಳಿ ಹಾಕ್ತಾ ಇದ್ದೀನಿ. ಸೊ ಮತ್ತೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ಸೊ ಇಲ್ಲಿ ಎಣ್ಣೆ ಕೂಡ ಕಾಯ್ತಾ ಇದೆ. ಸೊ ನೆನ್ನೆ ಕೂಡ ಈರುಳ್ಳಿ ಬಜ್ಜಿ ಮಾಡಿದ್ವಿ. ಸೊ ಅದೇ ಎಣ್ಣೆ ಉಳಿದಿತ್ತು. ಸೊ ಈಗ ಮತ್ತೆ ಅದನ್ನೇ ರೀಯೂಸ್ ಮಾಡ್ತಾ ಇದ್ದೀನಿ. ಸೊ ಎಣ್ಣೆ ಕಾದಿದೆ, ಇವಾಗ ಬಜ್ಜಿಯನ್ನು ಹಾಕ್ತಾ ಇದ್ದೀನಿ. ಸೊ ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ತಾ ಇರೋದ್ರಿಂದ ಎಣ್ಣೆನ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ. ಆ್ಯಂಡ್ ಇವಾಗಂತೂ ತುಂಬಾ ಚಳಿ ಬಿಡ್ತಾ ಇದೆ. ಸೊ ಈವ್ನಿಂಗ್ ಏನಾದರೂ ಸ್ನ್ಯಾಕ್ಸ್ ಬೇಕಾಗೇ ಇರುತ್ತೆ. ಸೊ ಈ ಥರ ಪಕೋಡಗಳು ಮಾಡಿ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಮನೆಯಲ್ಲಿ ಮಾಡೋದ್ರಿಂದ ಹೆಲ್ದಿ ಕೂಡ ಆಗಿರುತ್ತೆ. ಸೊ ಆದಷ್ಟು ಎಲ್ಲನೂ ಮನೇಲಿ ಮಾಡೋದೇ ಬೆಸ್ಟು. ಗ್ಯಾಸ್ ಫ್ಲೇಮು ಇಲ್ಲಿ ತುಂಬಾ ಲೋ ಇಡೋಕ್ಕೆ ಹೋಗಬೇಡಿ, because ಎಣ್ಣೆ ಹಿಡ್ಕೊಂಡ್ಬಿಡುತ್ತೆ ಬಜ್ಜಿ ಎಲ್ಲನೂ. ಸೊ ಅದಕ್ಕೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟು ನಂತರ ಬಜ್ಜಿಯನ್ನು ಫ್ರೈ ಮಾಡಿದರೆ ಸೊ ಎಣ್ಣೆ ಜಾಸ್ತಿ ಹಿಡ್ಕೊಳ್ಳಲ್ಲ. ಸೊ ಈ ಥರ ಚೆನ್ನಾಗಿ ಬೇಯಿಸಬೇಕು ಅದನ್ನು, ಒಳಗಿಂದ ಕೂಡ ಚೆನ್ನಾಗಿ ಬೇಯಬೇಕು ಬಜ್ಜಿ. ಸೊ ಇವಾಗ ನೋಡಿ ಫ್ರೆಂಡ್ಸ್, ಇದು ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಸೊ ಇವಾಗ ಆಗಿದೆ ಇದು. ಆ್ಯಂಡ್ ಒಂದು ಪ್ಲೇಟ್ ಮತ್ತು ಈ ಥರ ಪೇಪರಲ್ಲಿ ತೆಗಿತಾ ಇದ್ದೀನಿ. ಸೊ ಪೇಪರ್ ಎಲ್ಲನೂ ಕೂಡ ಎಣ್ಣೆ ಅಬ್ಸರ್ವ್ ಮಾಡುತ್ತೆ. ಸೊ ಪಾಲಕು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಪಾಲಕನ್ನು ಈ ಥರ ಬಜ್ಜಿ ಮಾಡಿ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಹೆಲ್ದಿ ಕೂಡ ಆಗಿರುತ್ತೆ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಈವ್ನಿಂಗ್ ಹೊತ್ತಲ್ಲಾಗಲಿ ಅಥವಾ ಮತ್ತೆ ಯಾವಾಗಾದರೂ ಊಟದ ಜೊತೆಗೆ ಈ ಥರ ಪಾಲಕ್ ಬಜ್ಜಿ ಮಾಡಿಕೊಟ್ರೆ ಖುಷಿಯಿಂದ ತಿಂತಾರೆ. ಸೊ ನೀವು ಕೂಡ ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ಫೈನಲಾಗಿ ನೋಡಿ ಈ ಥರ ಬಂತು ಪಾಲಕ್ ಬಜ್ಜಿ. ತಿನ್ನೋಕ್ಕಂತೂ ತುಂಬಾ ಟೇಸ್ಟಿ ಇತ್ತು. ಸೊ ಇವತ್ತಿನ ಒಂದು ವಿಡಿಯೋ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಬಟನನ್ನು ಕ್ಲಿಕ್ ಮಾಡಿ. ಸೊ ಇವಾಗ ಇಲ್ಲಿ ಆದ್ಯ ಮತ್ತು ಆದ್ಯನ ಫ್ರೆಂಡ್ಸ್ ಇಬ್ರಿಗೂ ಕೂಡ ಆಟ ಆಡ್ತಾ ಇದ್ದಾರೆ. ಈವ್ನಿಂಗ್ ಹೊತ್ತಲ್ಲಿ ಇಬ್ಬರು ಕೂಡ ಬಜ್ಜಿ ತಿಂದರು. ಸೊ ಹೇಳ್ತಾಯಿದ್ರು ತುಂಬಾ ಟೇಸ್ಟಿಯಾಗಿತ್ತು ಆಂಟಿ ಅಂತ. ಸೊ ಖುಷಿ ಆಯಿತು, ಮಕ್ಕಳು ಖುಷಿಯಾಗಿ ತಿಂದರೆ ನಮಗೂ ಕೂಡ ಖುಷಿ ಆಗುತ್ತೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್ ಬಾಯ್.